ಈಗ
ಕಾಂಬೋ ಆಫರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಕಾಂಬೋ ಆಫರ್ ನಾನು ಈಗಾಗಲೇ ಹೇಳಿದೆ, ಕುಮಾರಸ್ವಾಮಿ ಸಾಹೇಬರಿಂದ ಕನ್ನಡದ ಕಾಂಬೋ ಆಫರ್ ಪುಸ್ತಕದ ಲೋಕಾರ್ಪಣೆ.
ನಮ್ಮ ಮಾಜಿ ಮುಖ್ಯಮಂತ್ರಿಗಳು
ಈ ಕಾಂಬೋ ಆಫರ್ ಈಗಾಗಲೇ ಡಿಸ್ಪ್ಲೇನಲ್ಲಿ ಇದೆ, ತಾವೆಲ್ಲರೂ ಅದನ್ನ ನೋಡಬಹುದು, ಅದರ ಪ್ರಯೋಜನ ಪಡಿಬಹುದು ಅಂತ ದಯಮಾಡಿ ಈಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಶ್ರೀ hd kumaraswamy ಅವರು, ಹಾಲಿ ಕೇಂದ್ರ ಸಚಿವರು, ಈಗ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಮೇಡಮ್ ನೀವು ಹಾಕಿ, ಎಲ್ಲರೂ ಹಾಕಿ. ಬರೀ ಒಂದು ಪ್ರೀತಿಯ ಚಪ್ಪಾಳೆ. ನಾನು ಈ ಕನ್ನಡದ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಇದ್ದೇನೆ, ಬಹಳ ಪ್ರೀತಿಯಿಂದ ಬರ್ತೇನೆ ಅಂತ ಬಹಳ ಪ್ರೀತಿಯಿಂದ ಬಂದಿದ್ದಾರೆ.
ಸರ್ ಕೊಡಿ ಸರ್ ಅವ್ರಿಗೆ, ಮೇಡಮ್ ಅವ್ರಿಗೆ.
ಹಾಲಿ ಕೇಂದ್ರ ಸಚಿವರು, ಧನ್ಯವಾದಗಳು ಸರ್, ತಾವು ಬಂದಿದ್ದಕ್ಕೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಬಹಳ ಗೌರವದಿಂದ ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಈಗ ಸುಧಾಮೂರ್ತಿ ಮೇಡಮ್ ಅವರು ಅನ್ಯ ಕಾರ್ಯ ನಿಮಿತ್ತ ಹೋಗ್ಬೇಕಾಗಿರೋದ್ರಿಂದ ಅವರಿಗೆ ಸಪ್ನ ಸಂಸ್ಥೆಯ ವತಿಯಿಂದ ಒಂದು ಗೌರವ, ನಿತಿನ್ ಶಾ ಅವರು ಮತ್ತೆ ನಮ್ಮ ಕುಮಾರಸ್ವಾಮಿ ಸಾಹೇಬರು ಸೇರಿ ಅವರನ್ನ ಅದನ್ನ ಗೌರವ ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದೀವಿ.
ಶಾ ಅವ್ರೆ, ಶಾ ಸರ್ ಮುಂದೆ ಬನ್ನಿ, ಮುಂದೆ ಬನ್ನಿ.
ಇದೀಗ ತಾನೇ ಸಪ್ನ ಮಳಿಗೆ ಆಚರಿಸುವಂತಹ ಕರ್ನಾಟಕ ರಾಜ್ಯೋತ್ಸವ ಮತ್ತು ಪುಸ್ತಕ ಜಾತ್ರೆಗೆ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಕುಮಾರಸ್ವಾಮಿ ಅವರು ವಿತರಣೆಯನ್ನ ಉದ್ಘಾಟನೆ ಮಾಡಿದಂತಹ ಶ್ರೀಯುತ ಜಾಣಗೆರೆ ವೆಂಕಟರಾಮಯ್ಯನವರು ನಮ್ಮ ನಡುವೆ ಇದ್ದಾರೆ.
ಬರಲಿ ಒಂದು ಪ್ರೀತಿಯ ಚಪ್ಪಾಳೆ. ಸುನಂದಾ ಕುಲಕರ್ಣಿ ಮೇಡಮ್ ಮುಂದೆ ಬನ್ನಿ.
ಅವರಲ್ಲಿ ವಿನಂತಿಸಿಕೊಳ್ತೇವೆ, ಈ ಸಂದರ್ಭದಲ್ಲಿ ಇಡೀ ಒಟ್ಟಾರೆ ಈ ಒಂದು ಪುಸ್ತಕ ಜಾತ್ರೆ, ಉಚಿತ ಪುಸ್ತಕದ ವಿತರಣೆ ಮತ್ತು ರಿಯಾಯಿತಿ ದರದಲ್ಲಿ ಕನ್ನಡ ಪುಸ್ತಕವನ್ನ ಹಂಚುವುದು ಎಲ್ಲದರ ಬಗ್ಗೆ ಒಟ್ಟಾರೆಯಾಗಿ ತಾವು ಮಾತನಾಡಬೇಕು ಅಂತ ಜಾಣಗೆರೆ ವೆಂಕಟರಾಮಯ್ಯನವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ.